Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು ನಾನು ಶನಿವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಶನಿವಾರ ಅಂದ್ರೇ ಬ್ಯುಸಿ ಡೇ ಗೊತ್ತು ನಿಮಗೆಲ್ಲ. ವಾರದ ದಿವಸ ಅಂದರೆ ಎಲ್ಲರ ಮನೇಲೂ ಬ್ಯುಸಿ ಅಂತ ಇದ್ದೇ ಇರುತ್ತೆ. ನಾನು ಬೆಳಗ್ಗೆನೇ ಬೇಗ ಎದ್ದು ನೆಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮನೆ ಹತ್ರ ಮಾರ್ನಿಂಗ್ ವೈಬ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಮನೆ ಮುಂದೆ ಗಿಡಗಳಿರಬೇಕು ಅಂತ ಅನಿಸುತ್ತೆ. ನಾವು ತಂದು ನೆಟ್ಟಿದ್ದಂತಹ ರೋಸ್ ಗಿಡಗಳೆಲ್ಲ ಈಗ ಹೂ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಒಂದೊಂದರಲ್ಲಿ ಐದಾರು ಹೂ ಬಿಡ್ತಾ ಇದೆ, ನೋಡೋಕ್ಕೆ ಖುಷಿ ಆಗ್ತಾ ಇರುತ್ತೆ. ಸೊ ನಾನು ನೈಟೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಎಲ್ಲ ಕೆಲಸ ಮುಗಿಸ್ಕೊಟ್ಬಿಟ್ಟು ಆಮೇಲೆ ಅಡುಗೆ ಮನೆಗೆ ಬರೋದು. ಕಾಫಿ ಮಾಡಿಕೊಡ್ತಾ ಇದ್ದೀನಿ. ನನ್ನ ಮಗಳಿವತ್ತು ಬೇಗನೆ ಎದ್ಬಿಟ್ಟಿದ್ಲು, ಹಾಲು ಬೇಕು ಅಂತ ಕೇಳಿದ್ಲು. ಸೊ ಅವಳಿಗೋಸ್ಕರ ಹಾಲು ಕಾಯಿಸ್ಕೊಟ್ಬಿಟ್ಟು ಆಮೇಲೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಹಾಲು ಕಾಯೋಕೆ ಇಟ್ಟಿದ್ದೀನಿ. ಪ್ರತಿ ಸಲ ನನ್ನ ಹಸ್ಬೆಂಡೇ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ಳೋರು. ಇವತ್ತು ಸ್ವಲ್ಪ ಅವರು ಕೆಲಸ ಇದ್ದಿದ್ದರಿಂದ ನಾನೇ ದೇವ್ರ ಫೋಟೋಗೆಲ್ಲ ದೇವ್ರ ಕುಂಕುಮ ಇಟ್ಬಿಟ್ಟು ಹೂವು ಎಲ್ಲ ಹಾಕಿ ಕೊಟ್ಟಿದ್ದೆ. ನನ್ನ ಹಸ್ಬೆಂಡು ಮುಡುಪೆಲ್ಲ ತೊಳ್ಕೊಂಡು ದೇವ್ರಿಗೆಲ್ಲ ನಾಮ ಇಡ್ತಾ ಇದ್ದಾರೆ. ಸೊ ಅಷ್ಟೊತ್ತಿಗೆ ನಾನು ಒಂದೇ ಸಲ ಅಡುಗೆ ಮಾಡಿದ್ದೆ, because ಸ್ವಲ್ಪ ಹೊರ್ಗಡೆ ಹೋಗೋದಿತ್ತು. ನನ್ನ ಮಗಳು ನೋಡಿ, ಅವಳಿಗೆ ಏನಾದರೂ ಕೊಟ್ಟು ಈ ಥರ ಚಿಂಟು ಟಿವಿ ಹಾಕೊಟ್ಬಿಟ್ರೆ ಅವಳದೇ ಲೋಕದಲ್ಲಿರ್ತಾಳೆ. ಸೊ ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಆಗಿತ್ತು. ಅದಕ್ಕೋಸ್ಕರ ಪೂಜೆನೂ ಸ್ವಲ್ಪ ಲೇಟೇ ಆಯಿತು. ನನ್ನ ಹಸ್ಬೆಂಡ್ ಮನೇಲಿದ್ದರೆ ಪೂಜೆ ಬೇಗ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಅವರು ಸಹ ಬೇಗ ಬಂದ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಪೂಜೆ ಎಲ್ಲ ಆದಮೇಲೆ ಊಟ ಎಲ್ಲ ಮಾಡಿಕೊಂಡು ನಾವು ಸ್ವಲ್ಪ ನೆಲಮಂಗ್ಲ ಹೊರಟ್ವಿ. ಏನಕ್ಕಂದರೆ ನೀವೇ ಮುಂದೆ ನೋಡಿ ಗೊತ್ತಾಗುತ್ತೆ. ನನ್ನ ಮಗಳು ಕತೆ ನೋಡಿ ಅವಳಿಗಾಗಲೇ ಗೊತ್ತಾಗ್ಬಿಟ್ಟಿದೆ. ಅವಳಂತೂ ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗ್ತಾಯಿಲ್ಲ. ಅವಳಿಗೆಲ್ಲಾದರೂ ಹೋಗ್ತೀವಿ ಅಂತ ಗೊತ್ತಾದರೆ ಅವಳು ಅದಕ್ಕೆ ಫುಲ್ ಖುಷಿ ಆಗಿಬಿಟ್ಟು ರೆಡಿ ಆಗ್ಬಿಟ್ಟು ಕುತ್ಕೊಂಡ್ಬಿಟ್ಟಿರ್ತಾಳೆ.
ನಮ್ಮಪ್ಪ ಅಲ್ಲ, ಅದು ನಿಮ್ಮಪ್ಪ.
ಸೊ ಹೌದು, ನಾವು ಇವತ್ತು ಗಿರಿಯಾಸ್ಗೆ ಬಂದಿದ್ವಿ. ನಾವು ಬಂದಿದ್ದ ರೀಸನ್ನೇ ಬೇರೆ, ನಾವು ಸೆಲೆಕ್ಟ್ ಮಾಡಿದ್ದೇ ಬೇರೆ ಅನ್ನೋ ಥರ ಆಗೋಯ್ತು. ನಾವಿಲ್ಲಿಗೆ ಅಂದ್ಕೊಂಡು ಬಂದಿದ್ದೇನೆಂದರೆ ಮೊಬೈಲ್ ತೊಗೊಳ್ಳೋಣ ಅಂತ ಅಂದ್ಕೊಂಡು. ನನಗೆ ಮೊಬೈಲ್ ತುಂಬಾ ಹಾಳಾಗ್ಬಿಟ್ಟಿತ್ತು. ಸೊ ಫ್ರಂಟ್ ಕ್ಯಾಮ್ರಾ ಪೂರ್ತಿ ಹೋಗೇ ಬಿಟ್ಟಿತ್ತು. ಅದಕ್ಕೋಸ್ಕರ ಈ ವ್ಲಾಗೆಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಹೊಸ್ದೇ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಬಟ್ ನನಗೆ ಫೋನ್ಗಿಂತ ಫ್ರಿಡ್ಜೇ ತುಂಬ ಅಟ್ರ್ಯಾಕ್ಟ್ ಆಯಿತು. ಇರಲಿ, ಫ್ರಿಡ್ಜ್ ಒಂದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ಅಲ್ಲಿರೋ ಸ್ಟಾಫ್ ಕೂಡ ನಮಗೆ ಯಾವ್ದು ತೊಗೊಳ್ಬೇಕು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಅವ್ರು ಎಕ್ಸ್ಪ್ಲೇನ್ ಮಾಡಿದ ರೀತಿ ನಂಗೆ ತುಂಬಾ ಇಷ್ಟ ಆಯಿತು.
ಅದು ಕ್ವಾಲಿಟಿ ಚೆನ್ನಾಗಿರುತ್ತೆ ನಿಮಗೆ. ಈ ಗ್ಯಾಸ್ಕೆಟು ನೀವೆಲ್ಲ ನೀವು ಕ್ವಾಲಿಟಿ ಕಂಪೇರ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ನಿಮಗೆ. ಇದಕ್ಕೆ ಅದಕ್ಕೆ ನಿಮಗೆ ಕಂಪ್ಯಾರಿಟಿವ್ಲಿ ನೋಡ್ತೀನಿ ಅಂದರೆ ಅದರಲ್ಲೆಲ್ಲ ಗ್ಯಾಸ್ಕೆಟು ಸ್ವಲ್ಪ ಇದೆಲ್ಲ ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡ್ತಾನೆ ನಿಮಗೆ. ಮತ್ತು ಇನ್ನೊಂದು ಏನಂದ್ರೆ ಮೇಯ್ನ್ ಲೇಡೀಸು ಶೆಲ್ಫ್ ಅಡ್ಜಸ್ಟ್ಮೆಂಟ್ ಅಂತ ಪಾತ್ರೆಗಳೆಲ್ಲ ಇಟ್ಕೊಳ್ಳೋಕೆ. ಇದರೆಲ್ಲ ಹೆಂಗೆ ಅಂದರೆ ಫಿಕ್ಸ್ಡ್ ಬರುತ್ತೆ ನಿಮ್ಗೆ. ಇದರಲ್ಲೆಲ್ಲ ಹೆಂಗೆ ಅಂದರೆ ಶೆಲ್ಫ್ ಅಡ್ಜಸ್ಟ್ಮೆಂಟ್ ಜಾಸ್ತಿ ಬರುತ್ತೆ ನಿಮಗೆ. ಅದು ವೆಜಿಟೇಬಲ್ ಬಾಕ್ಸ್ ಬಿಗ್ ಬರುತ್ತೆ.
ನಾನು ಮತ್ತು ನನ್ನ ಹಸ್ಬೆಂಡು ಮೊದಲನೇ ಶಾಪ್ಗೆ ಹೋಗಿದ್ರಿಂದ ಒಂದು ಎರಡನ್ನು ವಿಶ್ ಲಿಸ್ಟ್ ಮಾಡಿ ಇಟ್ಟಿದ್ವಿ. ಒಂದು ಬ್ಲ್ಯಾಕ್ ಕಲರ್ದು ಹೈಯರ್ ಕಂಪ್ನಿದು ಮತ್ತು ಇನ್ನೊಂದು ಬಾಷ್ ಕಂಪ್ನಿದು ಮಾಡಿದ್ವಿ. ಬಟ್ ನನಗೆ ಬಾಷ್ ಕಂಪ್ನಿದು ತ್ರಿಬಲ್ ಡೋರ್ದು ತುಂಬಾ ಇಷ್ಟ ಆಗಿತ್ತು. ನೆಕ್ಸ್ಟು ದಿವ್ಯಾ ಮತ್ತು ಅಣ್ಣ ಕೂಡ ಬಂದರು, ಅದನ್ನೇ ಇಷ್ಟಪಟ್ಟರು. ಬಟ್ ನನ್ನ ಹಸ್ಬೆಂಡು ಇನ್ನೊಂದೆರಡು ಕಡೆ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಅವರು ಮೊದಲಿಂದ ತೊಗೊಳ್ತಿದ್ದಂಥ ಗ್ರೀನ್ ನೆಸ್ಟಿಗೆ ಬಂದರು. ಅಲ್ಲೂ ಒಂದು ಸಲ ನೋಡ್ಕೊಂಡು ಬಂದುಬಿಡೋಣ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನನಗಲ್ಲಿ ಗ್ಯಾಸ್ ಸ್ಟವ್ ಬಿಟ್ಟು ಈ ಸಲ ಫ್ರಿಡ್ಜ್ ಏನೂ ಅಷ್ಟು ಇಷ್ಟ ಆಗಿಲ್ಲ. ಬಟ್ ಆಫರ್ ಪ್ರೈಸಲ್ಲಿ ಏನೂ ಇರಲಿಲ್ಲ ಅಲ್ಲಿ. ಅಲ್ಲಿ ಯಾವುದ್ಯಾವ್ದು ಆಫರಲ್ಲಿದ್ದರೂ ನನ್ನ ಕಾನ್ಸಂಟ್ರೇಷನ್ ಮಾತ್ರ ಫ್ರಿಡ್ಜ್ ಮೇಲೆ ಇತ್ತು. ನನಗೆ ಫೋನ್ ತಗೊಳ್ಳೋಕೆ ಹೋಗಿದ್ದೀವಿ ಅನ್ನೋದೇ ಮರ್ತೋಗ್ಬಿಡ್ತು. ಅಷ್ಟು ಕಾನ್ಸಂಟ್ರೇಷನ್ ಎಲ್ಲ ಬರೀ ಫ್ರಿಡ್ಜ್ ಮೇಲೆ ಇತ್ತು. ಅದು ತೊಗೊಬೇಕು ತೊಗೊಬೇಕು ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ನಾವು ಎಲ್ಲ ಕಂಪೇರ್ ಮಾಡಿಕೊಂಡು ಗಿರಿಯಾಸ್ಗೆ ಬಂದ್ವಿ. ಗಿರಿಯಾಸ್ಗೆ ಬಂದುಬಿಟ್ಟು ಫ್ರಿಡ್ಜ್ನ ಬುಕ್ ಮಾಡಿಬಿಟ್ಟು ಹಾಗೆ ಇನ್ನು ಸ್ವಲ್ಪ ಕೆಲಸಗಳಿತ್ತು, ಅದೆಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಸಾಯಂಕಾಲ ಆಗೇ ಹೋಯಿತು. ತುಂಬ ಮಳೆ ಬರ್ತಿದ್ರಿಂದ ಹಾಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು, ಚಾಟ್ಸ್ ಎಲ್ಲ ತಿಂದ್ಕೊಂಡು ಮನೆ ಕಡೆ ಹೊರಟ್ವಿ. ಅಲ್ಲಿಗಷ್ಟೇ ವಿಷಯ. ನೆಕ್ಸ್ಟ್ ಡೇ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಭಾನುವಾರ ಬೆಳಗ್ಗೆ ಟಿಫನಿಗೆ ಅಕ್ಕಿ ತರಿ ಕಾಯಿ ಕಡುಬುನ ಇನ್ನೊಂದು ಸಲ ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟ್ ಸಲ ಒಂದು ಸಲ ಟ್ರೈ ಮಾಡಿದ್ದೆ, ತುಂಬಾ ಇಷ್ಟ ಆಗಿತ್ತು ಎಲ್ರಿಗೂ ಸಹ. ಅದಕ್ಕೆ ಮತ್ತೊಂದು ಸಲ ಇವತ್ತು ಅದನ್ನೇ ಮಾಡಿದ್ದೀನಿ.
ಇವತ್ತು ನಾಷ್ಟ?
ಇವತ್ತು ಸ್ಪೆಷಲ್ ಅಕ್ಕಿ ತರಿ ಕಾಯಿ ಕಡುಬು, ಮಲ್ನಾಡ್ ಸ್ಪೆಷಲ್. ತುಂಬ ಬಿಸಿ ಆಗ್ಬಿಟ್ಟೈತೆ.
ನಿಧಾನಕ್ಕೆ ತೆಗಿ ಸ್ವಲ್ಪ ಆರ್ಕೊಂಡ್ಮೇಲೆ. ಬಿಸಿ ತೆಗೆದ್ರೆ ಅದಕ್ಕೂ ಕಿತ್ಕೊಂತದೆ.
ಚಿನ್ನಿ, ಏನು ಇವತ್ತು ನಾಷ್ಟ?
ಇವತ್ತು ಇಡ್ಲಿ.
ಇವತ್ತು
ಇಡ್ಲಿ.
ಇಡ್ಲಿ ಮಾಡೋರಾ? ಹಾಂ, ಮಕ ತೊಳೆದಿದ್ಯಾ? ಮಕ ತೊಳ್ಕೊಂಡು ಬಿಸಿ ಬಿಸಿ ಇಡ್ಲಿ ತಿನ್ನು, ಆಯ್ತಾ? ಹ್ಞೂ.
ಸೊ ಗೈಸ್ ನೋಡಿ, ಸಂಡೇ ಸ್ಪೆಷಲ್ ಮಲ್ನಾಡ್ ಸೈಡ್ ಅಕ್ಕಿ ತರಿ ಕಾಯಿ ಕಡುಬು ಮತ್ತು ಚಟ್ನಿ, ತೆಂಗಿನಕಾಯಿ ಚಟ್ನಿ.
ಟಿಫನ್ ಎಲ್ಲ ಆದಮೇಲೆ ಇವತ್ತೊಂದು ಮೇಜರ್ ಕೆಲಸ ಹಂಗೆ ಉಳ್ಕೊಂಬಿಟ್ಟಿತ್ತು ತುಂಬ ದಿನಗಳಿಂದ. ಅದನ್ನು ಇವತ್ತು ತೊಗೊಂಡಿದ್ದೀವಿ ಕೈಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಅದು ಬಂದು ಟೊಮೊಟೊ ಗಿಡಕ್ಕೆ ದಾರ ಕಟ್ಟಬೇಕಾಗಿತ್ತು, ಕೋಲೆಲ್ಲ ನಿಲ್ಲಿಸ್ಬಿಟ್ಟು. ನೋಡ್ತಾ ಇರ್ಬೋದು, ಅದಾಗಲೇ ಕಾಯೆಲ್ಲ ಬಿಟ್ಬಿಟ್ಟಿತ್ತು. ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ನಿಧಾನಕ್ಕೆ ಈಗ ಕಡ್ಡಿಗಳನ್ನೆಲ್ಲ ನೆಟ್ಬಿಟ್ಟು ದಾರ ಹಾಕ್ತಾ ಇದ್ದಾರೆ. ತುಂಬ ಕಾಯಿ ಬಿಟ್ಬಿಟ್ಟಿತ್ತು, ಅದು ಎತ್ತಕ್ಕೆ ಹೋದರೆ ಸಾಕು ಮುರ್ಕೊಳ್ಳೋ ಥರ ಆಗ್ತಾಯಿತ್ತು. ನಾವು ಮೊದಲೇ ದಾರ ಕಟ್ಟಬೇಕಾಗಿತ್ತು. ನನ್ನ ಹಸ್ಬೆಂಡ್ಗೆ ಕೆಲಸ ಇದ್ದಿದ್ದ ಕಾರಣದಿಂದ ಅವರು ಡಿಲೇ ಮಾಡಿದ್ರು. ಅದೇನಾಯಿತು, ಕಾಯಿ ಬಿಟ್ಕೊಂಡ್ಬಿಟ್ಟಿದೆ ಈಗ ಪೂರ್ತಿ. ಹಂಗೆ ನಿಧಾನಕ್ಕೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಈಗ ದಾರ ಎಲ್ಲ ಕಟ್ಕೊತಾ ಇದ್ದಾರೆ. ಫೈನಲಾಗಿ ನೀವು ನೋಡ್ತಾ ಇರ್ಬೋದು, ದಾರ ಎಲ್ಲ ಕಟ್ಟಿದ ಮೇಲೆ ಟೊಮೊಟೊ ಸಸಿ ಈ ಥರ ಕಾಣ್ತಾ ಇದೆ. ತುಂಬಾ ಕವಲುಗಳಾಗ್ಬಿಟ್ಟಿತ್ತು. ನಾವು ಹಂಗೂ ನೋಡ್ಕೊಂಡು ನೋಡಿಕೊಂಡು ನಿಧಾನಕ್ಕೆ ಒಂದೊಂದೇ ದಾರಗಳನ್ನ ಕಟ್ಟಿದ್ವಿ. ಇನ್ನೊಂದು ಸಾಲಿಗೆ ದಾರ ಸಾಲ್ಟೇಜೇ ಬಂತು. ಇಲ್ಲಿ ತಂದಮೇಲೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನನ್ನ ಮಗಳು ಚೇಷ್ಟೆ ನೋಡಿ, ಕತ್ರೆನ ಫೋನ್ ಅಂದ್ಕೊಂಬಿಟ್ಟು ಫೋನಲ್ಲಿ ಮಾತಾಡ್ತಾವ್ರಪ್ಪ, ಡೋರ್ ಓಪನ್ ಮಾಡ್ತಾರಲ್ಲ ಆ ಥರ ಓಪನ್ ಮಾಡಿಕೊಂಡು ಜೋಕ್ ಮಾಡ್ತಾ ಇದ್ದಾಳೆ. ಸೊ ನೋಡಿದ್ರಲ್ಲ, ಇದು ಬಂದು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.
Comment ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.